ನಮಸ್ಕಾರ ಸ್ನೇಹಿತರೆ, ತಮ್ಗೆಲ್ಲರಿಗೂ ಬಿಗ್ ಬಾಸ್ ನ 24x7 live update ಗೆ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ಒಬ್ಬಂಟಿ ಆದ್ರ ಗಿಲ್ಲಿ ಅವರು ಅಶ್ವಿನಿ ಗೌಡ ಅವರಿಗೆ ಬಿಗ್ ಬಾಸ್ ನಿಂದ ವಾರ್ನಿಂಗ್ ಬಂದಿದೆ. ಯಾಕೆ ಮಂಡೇ ಮಾರ್ನಿಂಗ್ ಇಂದ 24x7 live ನಲ್ಲಿ ಏನೆಲ್ಲ ಮಾತುಕತೆಗಳಾಗ್ತಾ ಇದೆ, ಚರ್ಚೆಗಳಾಗ್ತಾ ಇದೆ ಅಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿರುವಂತಹ ಮಾಹಿತಿ ನೀಡ್ತೀನಿ. ಮೊದಲಿಗೆ ಯಾರ್ಯಾರ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನನ್ನಿಂದ ನಿಮ್ಗೆ ಪ್ರತಿನಿತ್ಯ 24x7 live updates ಬರ್ತಾನೆ ಇರುತ್ತೆ. ಮೊದಲಿಗೆ ಅಶ್ವಿನಿ ಗೌಡ ಅವ್ರ ವಿಚಾರ ಅಂತ ನಾವು ಮಾತಾಡೋದಾದ್ರೆ, ಅಶ್ವಿನಿ ಗೌಡ ಅವರಿಗೆ ಮುಂಜಾನೆಯಿಂದ ಎರಡು ವಾರ್ನಿಂಗ್ ಬಂದಿದೆ ಬಿಗ್ ಬಾಸ್ ಕಡೆಯಿಂದ. ಮೊದಲನೇ ವಾರ್ನಿಂಗ್ ಏನಪ್ಪಾ ಅಂದ್ರೆ, ವೇಕಪ್ ಸಾಂಗ್ ಮುಗಿದಾದ್ಮೇಲೂ ಸಹ ಅಶ್ವಿನಿ ಗೌಡ ಅವ್ರು ಎದ್ದಿಲ್ಲ ಅನ್ನೋ ವಿಚಾರಕ್ಕೆ ಎದ್ದೇಳಿ ಅಶ್ವಿನಿ ಗೌಡ ಅಂತ ವಾರ್ನಿಂಗ್ ಬಂದಿದೆ. ನಂತರ ಬಾತ್ರೂಮ್ ಹೋದಂತ ಅಶ್ವಿನಿ ಗೌಡ ಅವರು ಮೈಕ್ ಮಾಡ್ತಿರೋದ್ರಿಂದ ಅಲ್ಲೂ ಸಹ ವಾರ್ನಿಂಗ್ ಬಂದಿದೆ. ಅಂಡ್ ಇಲ್ಲಿ ಯಾಕೆ ಈ ತರ ನಡೀತಾ ಇದ್ದಾರೆ ಅಶ್ವಿನಿ ಗೌಡ ವಿಚಾರದಲ್ಲಿ, ಎಲ್ಲೋ ಒಂದ್ ಕಡೆ ಜಾನ್ವಿ ಅವರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಷನ್ ಹೊರಗಡೆ ಬಂದಿರೋದ್ರಿಂದ ಆ ಒಂದು ಹೊಡೆತ, ಆ ಒಂದು ಬೇಸರ ಸಿಕ್ಕಾಪಟ್ಟೆ ಅಶ್ವಿನಿ ಗೌಡ ಅವರಿಗೆ ಕಾಡ್ತಾ ಇದೆ ಅಂತ ಹೇಳ್ಬೋದು. ನಿಜವಾಗ್ಲೂ ಅಶ್ವಿನಿ ಗೌಡ ಮತ್ತೆ ಜಾನ್ವಿ ಅವ್ರ ವಿಚಾರದಲ್ಲಿ ಅಷ್ಟೊಂದು ಬಾಂಡು ಸ್ನೇಹ ಇದೆ ಅಂತ ಒಪ್ಕೊಳ್ಳೇಬೇಕು ನಾವು. ಯಾಕೆ ಅಂದ್ರೆ ಅಶ್ವಿನಿ ಗೌಡ ಮತ್ತೆ ಜಾನ್ವಿ ಅವರ ಸ್ನೇಹ ಏನೋ ಒಂದ್ 2 ವಾರಗಳ ಮಟ್ಟಿಗೆ ಬ್ರೇಕ್ ಆಗಿತ್ತು. ಆ ಒಂದು ಸಂದರ್ಭದಲ್ಲಿ ನಾವು ನೋಡ್ಕೊಳ್ಳೋದಾದ್ರೆ ಅಶ್ವಿನಿ ಗೌಡ ಅವ್ರು ಏನೇ ಜಗಳ ಮಾಡಿದ್ರು ಇಲ್ಲ ಮಾತುಕತೆ ಚರ್ಚೆ ಆಗ್ತಾ ಇದ್ರು ಸಹ ಅವರ ಬೆನ್ನೆಲುಬಿಗಾಗಿರ್ಬೋದು ಇಲ್ಲ ಅವ್ರ ಸಪೋರ್ಟ್ ಆಗಿರ್ಬೋದು ಮನೇಲಿ ಇದ್ದಂತ ಯಾವುದೇ ಕಂಟೆಸ್ಟೆಂಟ್ ನಿಂತ್ಕೊಂತಾನೆ ಇರ್ಲಿಲ್ಲ. ಆಗ್ಲೂ ಸಹ ಅಶ್ವಿನಿ ಗೌಡ ಅವ್ರದ್ದು ಒಂದು ಗ್ರೂಪ್ ಇತ್ತು, ಆ ಗ್ರೂಪ್ ನಲ್ಲಿ ಕಂಟೆಸ್ಟೆಂಟ್ ಗಳಿದ್ರು, ಬಟ್ ಯಾರು ಸಹ ಅವರ ಸಪೋರ್ಟ್ ಗೆ ಬಂದು ನಿಂತಿದ್ದು ನಮ್ಗೆ ಕಾಣಿಸ್ಲಿಲ್ಲ. ಬಟ್ ಜಾನ್ವಿ ಅವರ ವಿಚಾರ ಅಂತ ತಗೊಂಡಾಗ ಅಶ್ವಿನಿ ಗೌಡ ಅವ್ರು ತಪ್ಪೇ ಮಾಡ್ತಾ ಇದಾರೆ, ಅಶ್ವಿನಿ ಗೌಡ ಅವ್ರು ನೆಗೆಟಿವ್ ಆಗಿ ಕಾಣಿಸ್ಕೊಳ್ತಾ ಇದಾರೆ ಅಂತ ಗೊತ್ತಿದ್ರು ಸಹ ಜಾನ್ವಿ ಅವ್ರು ಯಾವಾಗ್ಲೂ ಸಹ ಅಶ್ವಿನಿ ಗೌಡ ಅವ್ರನ್ನ ಬಿಟ್ಟು ಬೇರೆ ಪರವಾಗಿ ನಿಂತಿದ್ ನಮ್ಗೆ ಕಾಣಿಸ್ಲಿಲ್ಲ. ಅಶ್ವಿನಿ ಗೌಡ ಅವ್ರು ಕೆಟ್ಟದ್ ಮಾಡ್ತಾ ಇದ್ರು ಸಹ ಅಶ್ವಿನಿ ಗೌಡ ಅವ್ರ ಜೊತೆಲೇ ನಿಂತ್ಕೊಳ್ತಾ ಇದ್ರು ಜಾನ್ವಿ ಅವರು. ಸೊ ಒಂದು ವಿಚಾರದಲ್ಲಿ ಇವ್ರಿಬ್ಬರ ಸ್ನೇಹ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಬಟ್ ನೆಗೆಟಿವ್ ಆಗಿದ್ರು ಸಹ ಸ್ನೇಹದ ವಿಚಾರದಲ್ಲಿ ಒಬ್ಬರ ಸಪೋರ್ಟಿಗೆ ಒಬ್ರು ಚೆನ್ನಾಗಿ ಕಾಣಿಸ್ಕೊಳ್ತಾ ಇದ್ರು. ಸೊ ಅದರಿಂದ ಜಾನ್ವಿ ಅವರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಷನ್ ಹೊರಗಡೆ ಹೋಗಿರೋದ್ರಿಂದ ಆ ಒಂದು ಬೇಸರ 100% ಇಲ್ಲಿ ಅಶ್ವಿನಿ ಅವ್ರು ಕಾಡ್ತಾ ಇರೋದು ನಮ್ಗೆ 24x7 live ನಲ್ಲಿ ಅರ್ಥ ಆಗ್ತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಒಬ್ಬಂಟಿ ಆಗಿದ್ದಾರೆ ಗಿಲ್ಲಿ. ಹೌದು, ಬೆಳಗಿನ 24x7 ನಲ್ಲಿ ನಮ್ಗೆ ಕಾಣ ಸಿಗ್ತಾ ಇರೋದೇನಪ್ಪ ಅಂದ್ರೆ ಬಿಗ್ ಬಾಸ್ ಮನೇಲಿ ಎಲ್ಲೋ ಒಂದ್ ಕಡೆ ಒಬ್ಬಂಟಿ ಆಗೋಗಿದ್ದಾರೆ ಗಿಲ್ಲಿ ಅವರು ಅನ್ನೋ ತರ ನಮ್ಗೆ ಕಾಣ ಸಿಗ್ತಾ ಇದೆ. ಮೊದಲಿಗೆ ಕಿಚನ್ ಏರಿಯಾದಲ್ಲಿ ರಘು ಅವರು ಕುಳಿತುಕೊಂಡಿರ್ತಾರೆ. ರಘು ಅವ್ರ ಹತ್ರ ಫನ್ ಮಾಡೋದಕ್ಕಾಗಿರ್ಬೋದು, ರಘು ಅವ್ರ ಜೊತೆ ಜೋಕ್ ಮಾಡೋದಕ್ಕೆ ಅಲ್ಲಿ ಗಿಲ್ಲಿ ಅವರು ಬರ್ತಾರೆ. ಬಿಗ್ ಬಾಸ್ ಮನೆಯಲ್ಲಿ ನನ್ನ ಪ್ರಾಣದ ಸ್ನೇಹಿತ ರಘು ಅವರು, ರಘು ಅವ್ರ ವಿಚಾರದಲ್ಲಿ ಯಾರೇ ಆಗ್ಲಿ ಏನೇ ಮಾತಾಡ್ಬೇಕಾದ್ರು ಮೊದಲಿಗೆ ನನ್ನ ಹತ್ರ ಮಾಡಿ ಅಂತ ಸ್ವಲ್ಪ ಜೋಕಿಂಗ್ ವೇ ಅಲ್ಲಿ ರಘು ಅವರ ಭುಜ ಹಿಡ್ಕೊಂಡು ಕ್ಲೋಸ್ ವೇ ಕುತ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾರೆ ಗಿಲ್ಲಿ ಅವರು. ಬಟ್ ರಘು ಅವ್ರ ಕಡೆಯಿಂದ ಬಂದಂತ ಉತ್ತರ ಏನಪ್ಪಾ ಅಂದ್ರೆ, ನಿನ್ನ ಸ್ನೇಹನೂ ಬೇಡ, ನೀನು ಬೇಡ, ನೀನು ಒಂದು ಸ್ಟೇಜ್ ಅಂತ ಸಿಕ್ಕಿದಾಗ ಇಲ್ಲ ಕಿಚ್ಚನ ಪಂಚಾಯತಿ ಅಂತ ಬಂದಾಗ ನನ್ನ ವಿರುದ್ಧವಾಗಿ ಕೆಲವೊಂದು ಪದಗಳನ್ನ ಮಾತಾಡ್ಬಿಡ್ತೆ, ಇಲ್ಲ ಒಂದು ಸ್ಟೇಟ್ಮೆಂಟ್ ನ ಕೊಟ್ಬಿಡ್ತಿ, ಇಲ್ಲ ಒಂದು ಬ್ಲೇಮ್ ನ ಮಾಡ್ತೆ. ಸೊ ಅದು ನನ್ಗೆ ಇಷ್ಟ ಆಗ್ತಾ ಇಲ್ಲ. ಸೊ ನನಗೆ ನಿನ್ನ ಸ್ನೇಹನೂ ಬೇಡ, ನೀನು ಬೇಡ ಅನ್ನೋ ತರ ಇಲ್ಲಿ ರಘು ಅವರು ಮಾತಾಡ್ತಾ ಇದ್ರು. ಸೊ ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದಿರುವಂತ ರಜತ್ ಅವರ ಇನ್ಫ್ಲೂಯೆನ್ಸ್ ಏನಾದ್ರೂ ರಘು ಅವ್ರ ಮೇಲೆ ಬಿದ್ದಿರ್ಬೋದಾ ಅನ್ನೋ ಡೌಟ್ ಸಹ ಈ ಒಂದು ಸಂದರ್ಭದಲ್ಲಿ ಬರುತ್ತೆ. ಯಾಕೆಂದ್ರೆ ರಜತ್ ಅವರು ಮತ್ತೆ ರಘು ಅವರು, ರಜತ್ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಾಗಿಂದ ಜೊತೆಯಲ್ಲೇ ಕಾಣಿಸ್ಕೊಳ್ತಾ ಇದ್ರು. ಸೊ ಆ ಒಂದು ವಿಚಾರದಲ್ಲಿ ಮೇ ಬಿ ಈ ತರ ಸಹ ಆಗಿರ್ಬೋದು ಅನ್ನೋ ಒಂದು ಡೌಟು ಸಹ ಇದೆ. ಅಂಡ್ ಈಗಾಗಲೇ ನಮ್ಗೆಲ್ಲರಿಗೂ ಸಹ ಗೊತ್ತು, ವಂಶದ ಕುಡಿಯಾಗಿರುವಂತ ರಕ್ಷಿತಾ ಶೆಟ್ಟಿ ಮತ್ತೆ ಗಿಲ್ಲಿ ಅವ್ರ ಮಧ್ಯೆ ತುಂಬಾನೇ ದೂರ ಆಗೋಗಿದೆ ಅಂತ. ಅಂಡ್ ನಿನ್ನೆ ನಡೆದಂತ ಕಿಚ್ಚನ ಪಂಚಾಯತಿ ಒಂದು ಎಂಡಿಂಗ್ ನಲ್ಲಿ ನಮ್ಗೆಲ್ಲ ಕ್ಲಾರಿಟಿ ಸಿಕ್ತು. ಕಾವ್ಯ ಮತ್ತೆ ಗಿಲ್ಲಿ ಅವರ ಮಧ್ಯೆ ಸ್ವಲ್ಪ ಅಸಮಾಧಾನ ಉಂಟಾಗಿದೆ, ಅವರಿಬ್ರು ಸಹ ದೂರ ದೂರ ಆಗಿದ್ದಾರೆ ಅಂತ. ಇವತ್ತಿನ ಬೆಳಿಗ್ಗೆ ವೇಕಪ್ ನ ಸಾಂಗ್ ನಂತರ ಸಹ ಎಲ್ಲೂ ಸಹ ನಮ್ಗೆ ಕಾವ್ಯ ಮತ್ತೆ ಗಿಲ್ಲಿ ಅವ್ರು ಮಾತಾಡ್ಕೊಳ್ತಾ ಕಾಣಿಸಿದ್ ಎಲ್ಲೂ ಸಹ ಕಾಣ್ಲೇ ಇಲ್ಲ. ಸೊ ಒಂದು ವಿಚಾರದಲ್ಲಿ ಗಿಲ್ಲಿ ಅವರು ಒಬ್ಬಂಟಿ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಕಾವ್ಯ ಮತ್ತೆ ಗಿಲ್ಲಿ ವಿಚಾರ ಅಂತ ನಾವು ತಗೊಳ್ಳೋದಾದ್ರೆ, ನಿನ್ನೆ ನಡೆದಂತ ಕಿಚ್ಚನ ಪಂಚಾಯತಿಲಿ ಏನೋ ಒಂದು ಟೆಲಿಫೋನ್ ಟಾಸ್ಕ್ ನ ನೀಡಿದ್ರು. ಸೊ ಆ ಒಂದು ಸಂದರ್ಭದಲ್ಲಿ ಗಿಲ್ಲಿ ಅವರ ಮನೆಗೆ ಫೋನ್ ಮಾಡದಂತೆ ಕಾವ್ಯ ಅವರು ಮಾತಾಡ್ತಾ ಇರ್ಬೇಕಾದ್ರೆ ಒಂದು ಜೋಕಿಂಗ್ ವೇಲಿ, ಫನ್ ವೇಲಿ ಮ್ಯಾರೇಜ್ ಮ್ಯಾಟರ್ ಬಂದಾಗ ಇಲ್ಲಿ ಗಿಲ್ಲಿ ಅವ್ರು ಏನ್ ಹೇಳೋದಂದ್ರೆ, ನೀನೇ ಬೇಕು ಅಂತ ಇರ್ಬೋದಿಲ್ಲ, ನಿಂತರ ಹುಡುಗಿನೇ ಬೇಕು ಅಂತ ಇರ್ಬೋದು, ನೋಡು ನಮ್ಮಮ್ಮ ಮದುವೆಗೆ ಅಂತ ಹೇಳಿದಾಗ ಇಲ್ಲಿ ಕಾವ್ಯ ಅವ್ರಿಗೆ ಸಿಕ್ಕಾಪಟ್ಟೆ ಹರ್ಟ್ ಆಯ್ತು, ಬೇಜಾರಾಯ್ತು ಅಂತ ಹೇಳ್ಬೋದು. ಸೊ ಆ ಒಂದು ವಿಚಾರಕ್ಕೆ ಕುರಿತಾಗಿ ಅಲ್ಲೇ ಸುದೀಪ್ ಸರ್ ಮುಂದೆ ಸ್ವಲ್ಪ ಅಸಮಾಧಾನ ಎಕ್ಸ್ಪ್ರೆಸ್ ಮಾಡಿದ್ರು. ನಿಮ್ಮ ಮಗನಿಗೆ ಸ್ವಲ್ಪ ಲಿಮಿಟ್ ನ ಕ್ರಾಸ್ ಮಾಡ್ಬೇಡಿ ಅಂತ ಹೇಳಿ ತುಂಬಾ ಸರಿ ನಾನು ಹೇಳಿದ್ರು ಸಹ ಪದೇ ಪದೇ ಲಿಮಿಟ್ ನ ಕ್ರಾಸ್ ಮಾಡ್ತಾ ಇದ್ದಾನೆ ಅಂತ ಅಲ್ಲೇ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ನ ಎಕ್ಸ್ಪ್ರೆಸ್ ಮಾಡಿದ್ರು. ಅಂಡ್ ನಿನ್ನೆ ನೈಟ್ ಎಪಿಸೋಡ್ ನಲ್ಲಿ ಮಲಬೇಕಾದ್ರೂ ಸಹ ಗಿಲ್ಲಿ ಮತ್ತೆ ಕಾವ್ಯ ಅವ್ರ ಮಧ್ಯೆ ಸ್ವಲ್ಪ ಟಾಂಟ್ಗಳಾಗಿರ್ಬೋದು, ಇಲ್ಲಾಂದ್ರೆ ಸ್ವಲ್ಪ ಬೇಜಾರಾಗಿದ್ದು ಸಹ ನಮ್ಗೆ ಕಾಣಸಿಕ್ತು. ಅದೇನಪ್ಪಾ ಅಂದ್ರೆ ಪದೇ ಪದೇ ಗಿಲ್ಲಿ ಅವ್ರು ಕಾವು ಕಾವು ಗುಡ್ ನೈಟ್ ಹೇಳು ಅಂದಾಗ ಕಾವ್ಯ ಅವ್ರು ನಾನು ಗುಡ್ ನೈಟ್ ಹೇಳೋದಿಲ್ಲ ಮಲ್ಕೊಳ್ಳೋ ಅಂದಿದ್ದಾಗಿರ್ಬೋದು. ಅಂಡ್ ಬಾಟ್ಲ್ ನ ಗಿಲ್ಲಿ ಅವ್ರ ಮೇಲೆ ಎಸ್ದಿದ್ದಾಗಿರ್ಬೋದು. ಧನುಷ್ ಅವ್ರು ಬಂದು ಇನ್ ಕೇಸ್ ಏನಾದ್ರೂ ನನಗೆ ಕಾವ್ಯ ಕಂಪ್ಲೇಂಟ್ ಮಾಡಿದ್ರೆ ನಾನು ಸರಿಯಾಗಿರುವಂತ ಆಕ್ಷನ್ ತಗೊಂತೀನಿ ಗಿಲ್ಲಿ ಅಂತ ವಾರ್ನಿಂಗ್ ಕೊಟ್ಟಿದ್ದಾಗಿರ್ಬೋದು. ಸೊ ಎಲ್ಲೋ ಒಂದ್ ಕಡೆ ಕಾವ್ಯ ಜಪದಲ್ಲಿ ಗಿಲ್ಲಿಯವರ ತಮ್ಮ ಆಟವನ್ನ ಮರಿತಾ ಇದಾರೆ ಅಂತ ಹೇಳ್ಬೋದು. ಸೊ ಆ ಒಂದು ವಿಚಾರದಲ್ಲಿ ಈಗ ಕಾವ್ಯ ಮತ್ತೆ ಗಿಲ್ಲಿಯವರ ಮಧ್ಯೆ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಬಂದಿದೆ, ಇಬ್ರು ಸಹ ದೂರ ದೂರ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಇದೇ ತರ ದೂರ ದೂರ ಇದ್ರೆ ನಿಜವಾಗ್ಲೂ ಇಬ್ರು ಇಂಡಿವಿಜುವಲ್ ಗೇಮು ಸಹ ಒಳ್ಳೇದಾಗುತ್ತೆ. ಸುಮ್ನೆ ಇಲ್ಲಿ ಕಾವು ಕಾವು ಜಪ ಮಾಡ್ಕೊಂಡು ಗಿಲ್ಲಿಯವರ ಆಟವನ್ನು ಗಿಲ್ಲಿಯವರ ಕೆಡಿಸ್ಕೊಳ್ತಾರೆ ಅಂತ ಹೇಳ್ಬೋದು. ಸೊ ಎಲ್ಲೋ ಒಂದ್ ಕಡೆ ನಮಗೂ ಸಹ ಕಸಿಮಿಸಿ ಉಂಟಾಗಿದ್ದು, ಬೇಜಾರಾಗಿದ್ದು ಉಂಟು ನಿನ್ನೆ ಎಪಿಸೋಡ್ ನ ನೋಡಿದಾಗ. ಎಲ್ಲೋ ಒಂದ್ ಕಡೆ ಕಾವ್ಯ ಮತ್ತೆ ಗಿಲ್ಲಿಯವರ ಸ್ನೇಹ ಯಾವ ತರ ಇದೆ ಅಂದ್ರೆ, ಸುದೀಪ್ ಸರ್ ಗಿಲ್ಲಿ ಮಾಡಿ ತಪ್ಪು ಅಂತ ಹೇಳಿದ್ರು ಸಹ, ಇಲ್ಲ ಸರ್ ಅತಿಥಿಗಳ ಕಡೆಯಿಂದ ಸ್ವಲ್ಪ ತಪ್ಪಾಗಿತ್ತು ಅಂತ ಸ್ಟ್ಯಾಂಡ್ ತಗೊಂಡಂತ ಕಾವ್ಯ ಅವರು ಒಂದು ಜೋಕಿಂಗ್ ವೇಲಿ ನೀನೇ ಬೇಕು ಇಲ್ಲ ನಿನ್ನಂತ ಹುಡುಗಿನೇ ಬೇಕು ಅಂತ ನಮ್ಮಮ್ಮ ಕೇಳ್ತಾ ಇರೋದು ನೋಡು ಅಂತ ಹೇಳಿದಾಗ ಅಲ್ಲಿ ಸ್ಟೇಜ್ ನಲ್ಲೇ ಅಂತ ದೊಡ್ಡ ಸ್ಟೇಜ್ ನಲ್ಲೇ ಲಿಮಿಟ್ ನ ಕ್ರಾಸ್ ಮಾಡ್ತಾ ಇದೆ, ಬೇಡ ಬೇಡ ಅಂದ್ರೆ ಲೈನ್ ಕ್ರಾಸ್ ಮಾಡ್ತಾ ಇದೆ ಅಂತ ಹೇಳಿದಾಗ ಎಲ್ಲೋ ಒಂದ್ ಕಡೆ ಒಂದ್ ಹುಡುಗಿ ಬೇಡ ಅಂತ ಹೇಳಿದ್ರು ಸಹ ಇವನ್ ಬೇಕು ಬೇಕು ಅಂತ ಮೇಲೆ ಬೀಳ್ತಾ ಇರುವಂತ ಅಭಿಪ್ರಾಯ ಜನಗಳಲ್ಲಿ ಬರುವಂತ ಸಾಧ್ಯತೆ ಇರುತ್ತೆ. ಸೊ ಒಂದು ವಿಚಾರದಲ್ಲಿ ಕಾವ್ಯ ಅವ್ರ ವಿಚಾರದಲ್ಲಿ ಗಿಲ್ಲಿ ಅವ್ರಿಗೆ ನೆಗೆಟಿವ್ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ಈ ಒಂದು ವಿಚಾರದಲ್ಲಿ ಗಿಲ್ಲಿ ಅವ್ರು ಎಷ್ಟು ಕಾವ್ಯ ಅವರಿಂದ ದೂರ ಇದ್ರೆ ಅವ್ರ ಆಟಕ್ಕೆ ಅಷ್ಟು ಒಳ್ಳೇದಾಗುತ್ತೆ ಅನ್ನೋದು ನನ್ನ ಪರ್ಸನಲ್ ಒಪಿನಿಯನ್. ನಿಮ್ಮ ಒಪಿನಿಯನ್ ಏನು ಅಂದ್ಬಿಟ್ಟು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಈಗ ನಮ್ಗೆ 24x7 live ಕಾಣಿಸ್ತಾ ಇರೋದೇನಪ್ಪಾ ಅಂದ್ರೆ ಗಿಲ್ಲಿ ಅವ್ರು ಸ್ವಲ್ಪ ಒಬ್ಬಂಟಿಯಾಗಿ ಕಾಣಿಸ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಅಂಡ್ ಇವತ್ತಿನ ಟಾಸ್ಕ್ ನ ವಿಚಾರದಲ್ಲೂ ಸಹ ಇಲ್ಲಿ ರಘು ಮತ್ತೆ ಗಿಲ್ಲಿ ಅವ್ರ ವಿಚಾರದಲ್ಲಿ ಸ್ವಲ್ಪ ಜಗಳ ಆಗಿರೋದು ಈಗಾಗಲೇ ನಮ್ಗೆ ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಆ ಒಂದು ವಿಚಾರದಲ್ಲಿ ಗಿಲ್ಲಿ ಮತ್ತೆ ಏನು ರಘು ಅವರ ಒಂದು ಬಾಂಡ್ ಅಥವಾ ಸ್ನೇಹಿತ, ಆ ಒಂದು ಸ್ನೇಹ ಸಹ ಒಡೆದೋಗಿದೆ ಅಂತ ಹೇಳ್ಬೋದು. ಇಲ್ಲಿ ರಕ್ಷಿತಾ ಶೆಟ್ಟಿ ಅವರೊಂದಿಗೆ ಗಿಲ್ಲಿ ವಿಚಾರದಲ್ಲಿ ಸ್ವಲ್ಪ ದೂರ ದೂರನೇ ಇದ್ದಾರೆ. ಅಂಡ್ ಕಾವ್ಯ ಅವರು ಸಹ ಸ್ವಲ್ಪ ಭಿನ್ನಾಭಿಪ್ರಾಯದಿಂದ ಈಗ ದೂರ ಆಗಿದ್ದಾರೆ. ಸೊ ಇವತ್ತಿನ ಲೈವ್ ನಲ್ಲಿ ಇದುವರೆಗೂ ನಡೆದಂತಹ ಒಂದು ಟಾಪಿಕ್ಸ್ ಏನಪ್ಪಾ ಅಂದ್ರೆ ಅಶ್ವಿನಿ ಗೌಡರಿಗೆ ಬಿಗ್ ಬಾಸ್ ಕಡೆಯಿಂದ ಬಂದಂತ ವಾರ್ನಿಂಗ್ ಆಗಿರ್ಬೋದು. ಅಂಡ್ ಗಿಲ್ಲಿ ಅವರು ಇಲ್ಲಿ ಒಬ್ಬಂಟಿಯಾಗಿ ಬಿಗ್ ಬಾಸ್ ಮೇಲೆ ಕಾಣಿಸ್ಕೊಳ್ತಾ ಇರೋದು. ಸೊ ಇನ್ನ ಮುಂದಿನ 24x7 live updates ನನ್ನ ಕಡೆಯಿಂದ ಬರ್ತಾನೆ ಇರುತ್ತೆ. ಚಾನಲ್ಗೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.